kempegowda ರ ಆಳ್ವಿಕೆಯಲ್ಲಿ ಅಭಿವೃದ್ಧಿಗೊಂಡ ಹುಲಿಯೂರುದುರ್ಗ ಕೋಟೆಯ ಬೆಟ್ಟದ ತುತ್ತ ತುದಿಯನ್ನ ತಲುಪಿ ಪೂರ್ವಾಭಿಮುಖವಾಗಿ ಬೆಟ್ಟವನ್ನ ಇಳಿಯುತ್ತ ಹೆಬ್ಬೆಂಡೆ ಮೇಲಿನ ನಂದಿ ಹಾಗೂ ವಿನಾಯಕನ ಕಲಾಕೃತಿಗೆ ನಮಿಸಿ ಹತ್ತು ಹಲವಾರು ಪುಣ್ಯ ಸ್ಥಳಗಳನ್ನು ವೀಕ್ಷಿಸಿ ಮುಂದೆ ಸಾಗಿದರೆ ಹುಲಿಯೂರುದುರ್ಗ ಹಾಗೂ ಹೇಮಗಿರಿ ಬೆಟ್ಟಕ್ಕೆ ಇರುವ ಗುಹೆಯೊಳಗಿನ ಸುರಂಗವನ್ನು ಕಾಣಬಹುದು. ಈ ಸುರಂಗ ಮಾರ್ಗದ ಮೂಲಕ ಹುಲಿಯೂರು ದುರ್ಗದಿಂದ ಹೇಮಗಿರಿ ಬೆಟ್ಟಕ್ಕೆ ಅಂದಿನ ಕಾಲದಲ್ಲಿ ಸಾರ್ವಜನಿಕ ಪ್ರಯಾಣ ಮಾರ್ಗವಾಗಿತ್ತೆಂಬುದು ಇಲ್ಲಿನ ವೈಶಿಷ್ಟ್ಯವಾಗಿದೆ.
ಯಾವ ರೀತಿ ಅದನ್ನ ಕೊರೆದು ಸುರಂಗವನ್ನ ಮಾಡಿ ಇಲ್ಲಿಂದ ಪಯಣವನ್ನ Magadi ಕೆಂಪೇಗೌಡರ ಸೈನಿಕರು, ಕೆಂಪೇಗೌಡರ ಅವರ ಆಳ್ವಿಕೆಯಲ್ಲಿದ್ದಂಥ ಜನ ಮತ್ತೆ ಕೆಂಪೇಗೌಡರು ಹೋಗ್ತಾ ಇದ್ರು ಅಂದ್ರೆ ನೋಡಿ, ಇದಕ್ಕೆ ಸಾಕ್ಷಿ ಇದೆ. ಈ ಗುಹೆ ಒಳಗಡೆ ಹೋದ್ರೆ ಆರಾಮಾಗಿ ಆನೆ ಕುದುರೆ ಹೋಗೋ ಜಾಗ ಇದೆ, ನಿಂತ್ಕೊಂಡು ಓಡಾಡೋ ಜಾಗ ಇದೆ. ಅಷ್ಟು ವಿಶಾಲವಾಗಿ ಒಳಗಡೆಯಿಂದ ಗುಹೆ ದೊಡ್ಡದಾಗಿದೆ. ಇದು ಒಂದು ದೊಡ್ಡ ಬಂಡೆಯ ಕೆಳಗಡೆ ಇರುವಂತ ಒಂದು ದೊಡ್ಡ ವಿಸ್ಮಯಕಾರಿ ನೋಡಿ, ಇದು ಕಪ್ಪು ಬಂಡೆ. ಈ ಕಪ್ಪು ಬಂಡೆಯ ಒಳಗಡೆ ಇರೋದು ದೊಡ್ಡ ಸುರಂಗ ಮಾರ್ಗ.
ಈ ಸಂದಿಲಿ ಹೋದ್ರೆ ಒಳಗಡೆ ಮನುಷ್ಯ ಆರಾಮಾಗಿ ನಡ್ಕೊಂಡು ಹೋಗುವಷ್ಟು ವಿಶಾಲವಾದ ಜಾಗ ಇದೆ. ಈ ಬೆಟ್ಟದಿಂದ ಮತ್ತೊಂದು ಬೆಟ್ಟಕ್ಕೆ ಇದೊಂದು ಸುರಂಗ ಮಾರ್ಗ ಅಂತ ಇಲ್ಲಿನ ಜನ ಹೇಳ್ತಾರೆ. ಈಗ ಜನಗಳು ಒಳಗಡೆ ಹೋಗಿ ಉಸಿರು ಕಟ್ಟಿ ಸಾವಿಗೆ ಈಡಾಗ್ತಾರೆ ಅಂತೇಳಿ ಒಂದು 15 ಅಡಿ ಅಂತರದಲ್ಲಿ ಗೋಡೆಯನ್ನು ಹಾಕಿ ಒಳಗಡೆ ಯಾರು ಹೋಗ್ದಂಗೆ ತಡೆದಿದ್ದಾರೆ. ಅಂದ್ರೆ ಈ ಬೆಟ್ಟದಿಂದ ಈ ಕಲ್ಲಿನ ಬಂಡೆ ಸಂದಿಯಲ್ಲಿ ಯಾವ ರೀತಿ ಅದನ್ನ ಕೊರೆದು ಸುರಂಗವನ್ನ ಮಾಡಿ ಇಲ್ಲಿಂದ ಪಯಣವನ್ನ ಮಾಡಿ ಕೆಂಪೇಗೌಡರ ಸೈನಿಕರು, ಕೆಂಪೇಗೌಡರ ಅವರ ಆಳ್ವಿಕೆಯಲ್ಲಿದ್ದಂಥ ಜನ ಮತ್ತೆ ಕೆಂಪೇಗೌಡರು ಹೋಗ್ತಾ ಇದ್ರು ಅಂದ್ರೆ ನೋಡಿ, ಇದಕ್ಕೆ ಸಾಕ್ಷಿ ಇದೆ. ಈ ಗುಹೆ ಒಳಗಡೆ ಹೋದ್ರೆ ಆರಾಮಾಗಿ ಆನೆ ಕುದುರೆ ಹೋಗೋ ಜಾಗ ಇದೆ, ನಿಂತ್ಕೊಂಡು ಓಡಾಡೋ ಜಾಗ ಇದೆ. ಅಷ್ಟು ವಿಶಾಲವಾಗಿ ಒಳಗಡೆಯಿಂದ ಗುಹೆ ದೊಡ್ಡದಾಗಿದೆ. ಇದು ಒಂದು ದೊಡ್ಡ ಬಂಡೆಯ ಕೆಳಗಡೆ ಇರುವಂತ ಒಂದು ದೊಡ್ಡ ವಿಸ್ಮಯಕಾರಿ ನೋಡಿ, ಇದು ಕಪ್ಪು ಬಂಡೆ. ಈ ಕಪ್ಪು ಬಂಡೆಯ ಒಳಗಡೆ ಇರೋದು ದೊಡ್ಡ ಸುರಂಗ ಮಾರ್ಗ.
ಬರ್ರಿ ನಿಧಾನ. ಕಡಿ ಕೊಡ್ರಿ ಅದು ಅಣ್ಣನ ಕೈಗೆ. ಅಲ್ಲ, ಇದು ಕೊಡ್ರಿ, ಇದು ಕೊಡಿ. ನೀವು ಇಟ್ಕೊಡ್ರಿ ಕೈಲಿ, ಕೊಡ್ರಿ ಅದನ್ನ.
ಹುಲಿದುರ್ಗದ ಕೋಟೆಯ ಹೆಬ್ಬಾಗಿಲು. ಈ ಭಾಗದಿಂದ ಬೆಟ್ಟವನ್ನ ಪ್ರವೇಶ ಮಾಡುವಂತ ದ್ವಾರ ಇದು. ಈಶ್ವರನ ದೇವಸ್ಥಾನ, ಅಲ್ಲಿ ಗಣೇಶನ ದೇವಸ್ಥಾನ, ನಂದೀಶ್ವರನ ದೇವಸ್ಥಾನ, ವೀರಾಂಜನೇಯ ದೇವಸ್ಥಾನ, ಈ ಎಲ್ಲಗಳ ದೇವಸ್ಥಾನಕ್ಕೆ ಇದು ಮೂಲ ಹಾದಿ. ಇಲ್ಲಿಂದ ಹೋದಾಗ ಹೆಬ್ಬಾಗಿಲ ದಾಟಿದಾಗ ಇವೆಲ್ಲವನ್ನು ನೋಡಿದ ಮೇಲೆ ಆಮೇಲೆ ಇರುವುದೇ ಕಡಿದಾದ ಬೆಟ್ಟ. ಆ ಬೆಟ್ಟವನ್ನು ಹೇರುವುದೇ ಒಂದು ಸಾಹಸ. ಹಾಗಾಗಿ ಆ ಕೆಂಪೇಗೌಡರ ಕಾಲದ ಇವತ್ತು ಆ ಗೋಡೆಗಳು, ಸುತ್ತಿನ ಕೋಟೆಗಳು ಎಲ್ಲವೂ ನಶಿಸಿದೆ. ಈ ಕೋಟೆಯ ಎಲ್ಲ ಭಾಗ ನಶಿಸಿದೆ ನೋಡಿ, ಈ ಭಾಗನೂ ನಶಿಸಿದೆ. ಆದರೆ ಇವತ್ತಿನವರೆಗೂ ಆ ಕಲ್ಲು ಕಂಬಗಳು ನಿರಂತರವಾಗಿ ಜೀವಂತವಾಗಿ ಇವತ್ತು ಅದು ಉಳಿದಿದೆ ಅಂದರೆ ಆ ಕೆಂಪೇಗೌಡರು ಹಾಕಿದಂಥ ಕಲ್ಲಿಗ ಬಂಡೆಯ ಮೇಲೆ ಬುನಾದಿ ಅದು ಶಿಖರದಷ್ಟೇ ಗಟ್ಟಿಯಾಗಿ ನಿಂತಿದೆ. ಅದೆಲ್ಲರಿಗೂ ಆದರ್ಶಪ್ರಿಯವಾದ ಕೋಟೆಯಾಗಿದೆ. ಹಾಗಾಗಿ ಈ ದ್ವಾರ ಇವತ್ತು ಇನ್ನೂ ಸಾವಿರಾರು ವರ್ಷಗಳ ಕಾಲ ಇದೇ ರೀತಿಯ ಕೆಂಪೇಗೌಡರ ಆಳ್ವಿಕೆಯ ಕಾಲದ ಗೋಪುರಗಳು ಶಾಶ್ವತವಾಗಿ ಉಳಿತವೆ ಅನ್ನೋದಕ್ಕೆ ಇದೆಲ್ಲ ಸಾಕ್ಷಿ ಆಗ್ತದೆ ಅಂತ ಹೇಳ್ತಾ ಮುಂದೆ ಸಾಗೋಣ ನಡೀರಿ ಬಂಧುಗಳೇ.
ಹುಲಿಯೂರುದುರ್ಗ ಹಾಗೂ ಹೇಮಗಿರಿ ಬೆಟ್ಟಕ್ಕೆ ಇರುವ ಗುಹೆಯೊಳಗಿನ ಸುರಂಗದ ಮಾರ್ಗವನ್ನು ಹಾಗೂ 4 ಕಲ್ಲಿನ ಕಂಬಗಳ ಮಂಟಪವನ್ನು ವೀಕ್ಷಿಸಿ ಬೆಟ್ಟದ ಬುಡಭಾಗಕ್ಕೆ ಸಾಗಿದರೆ ನಮಗೆ ಕಾಣಿಸುವುದೇ ಸುಮಾರು 500 ವರ್ಷಗಳ ಹಿಂದೆ ಕೆಂಪೇಗೌಡರ ಆಳ್ವಿಕೆಯಲ್ಲಿ ಹೆಬ್ಬಂಡೆಗಳಿಂದ ಸದೃಢವಾಗಿ ನಿರ್ಮಾಣಗೊಂಡಿರುವ ಹುಲಿಯೂರುದುರ್ಗ ಕೋಟೆಯ ಕಟ್ಟಡ.
ಮೊದಲೇ ಸುತ್ತಿನ ಕೋಟೆ ಇದು ಒಂದು 20 ಅಡಿ ಅಗಲವಾಗಿ ಕಟ್ಟಿರುವಂಥ ಕೋಟೆಯ ಅವಶೇಷಗಳನ್ನು ನಾವು ನೋಡ್ತಾ ಇದ್ದೀವಿ.
ಫೋನ್ಗೀನ್ ಏನು ಮಾಡಿಲ್ಲ ಕೇಳಿದೆ.
ಈ ಬಂಡೆಗಳನ್ನು ಒಂದೊಂದು ಬಂಡೆ ನೋಡಿ, ಇಷ್ಟು ಉದ್ದ ಇದೆ, ಇಷ್ಟು ಅಗಲ ಇದೆ, ಇಷ್ಟು ದಪ್ಪ ಇದೆ, ಇಷ್ಟು ದಪ್ಪ ಉದ್ದ ಇದೆ, ಎಲ್ಲವನ್ನ ಬಹಳ ಸರಾಗವಾಗಿ ಎತ್ತಿ ಆ ಮೂಲೆಗೆ ಆಯಗಳನ್ನು ಕಟ್ಟಿ ಸೊಗಸಾದಂಥ ಕೋಟೆಯನ್ನು ಕಟ್ಟಿದ್ದಾರೆ.
ಫಂಕ್ಷನ್ ಕೇಳೋರ, ತುಮಕೂರಿನ ಕೇಳೋರ.
ಇವತ್ತು ಕೆಲವು ಭಾಗ ಬಿದ್ದಿದೆ, ಕೆಲವು ಭಾಗ ಉಳಿದಿದೆ.
ಹುಲಿಯೂರುದುರ್ಗ ಬೆಟ್ಟದ ಬುಡಭಾಗದ ಕೋಟೆಯನ್ನು ವೀಕ್ಷಿಸಿ ಮುಂದೆ ಸಾಗಿದರೆ ಪುರಾತನ ಕಾಲದ ಇತಿಹಾಸವಿರುವ ಶ್ರೀ ಗೋಪಾಲಸ್ವಾಮಿ ಹಾಗೂ ಲಕ್ಷ್ಮೀ ಅಮ್ಮನವರ ದೇಗುಲಗಳ ದರ್ಶನವನ್ನು ಪಡೆಯಬಹುದು. ಸದರಿ ಗೋಪಾಲಸ್ವಾಮಿ ದೇವಾಲಯವು ಸುಮಾರು 500 ವರ್ಷಗಳ ಕಾಲದ ಪುರಾತನ ಇತಿಹಾಸ ಹೊಂದಿರುವ ದೇಗುಲವಾಗಿದ್ದು, ಕೆಂಪೇಗೌಡರ ಆಳ್ವಿಕೆಯಲ್ಲಿ ನಿತ್ಯ ವಿಶೇಷ ಪೂಜೆ ಪುನಸ್ಕಾರಗಳು ನಡೆಯುತ್ತಿದ್ದು, ಹುಲಿಯೂರುದುರ್ಗ ಕ್ಷೇತ್ರದ ಭಕ್ತರ ಪಾಲಿಗೆ ಸದರಿ ಗೋಪಾಲಸ್ವಾಮಿ ದೇವಾಲಯವು ಪುಣ್ಯ ಕ್ಷೇತ್ರವಾಗಿತ್ತು ಎಂಬುದಕ್ಕೆ ಹಲವಾರು ದಾಖಲೆಗಳು ಈ ಪುಣ್ಯ ಸ್ಥಳದ ಮೆರುಗನ್ನು ಮುಮ್ಮಡಿಗೊಳಿಸುತ್ತವೆ. ಶ್ರೀ ಗೋಪಾಲಸ್ವಾಮಿ ದೇವಾಲಯದ ಎದುರಿಗೆ ಮರದಿಂದ ನಿರ್ಮಾಣವಾದ ಗರುಡಗಂಬವನ್ನು ನಾವು ಕಾಣಬಹುದು. ಸದರಿ ದೇವಾಲಯವು 14 ಕಲ್ಲಿನ ಕಂಬಗಳಿಂದ ಕೂಡಿದ ಆವರಣವನ್ನು ಹೊಂದಿದ್ದು, 4 ಕಲಾಕೆತ್ತನೆಯ ಕಲ್ಲಿನ ದ್ವಾರಗಂಬಗಳು ಗೋಪಾಲಸ್ವಾಮಿ ದೇವಾಲಯದ ಸೊಬಗನ್ನು ಮತ್ತಷ್ಟು ಹೆಚ್ಚಿಸುತ್ತವೆ.
ಹುಲಿಯೂರುದುರ್ಗ ಬೆಟ್ಟದ ಬುಡಭಾಗದಲ್ಲಿರುವ ಈ ಪುರಾತನ ಗೋಪಾಲಸ್ವಾಮಿ ದೇವಾಲಯದ ಜೀರ್ಣೋದ್ಧಾರಕ್ಕಾಗಿ karnataka ರಾಜ್ಯ ಸರ್ಕಾರದಿಂದ 1 ಕೋಟಿ ಅನುದಾನವು ದೊರೆತಿದ್ದು, ಸದರಿ ಹಣದಲ್ಲಿ ಇದೀಗ 80 ಲಕ್ಷ ಹಣವು ದೇಗುಲದ ಜೀರ್ಣೋದ್ಧಾರ ಕೆಲಸಕ್ಕಾಗಿ ವಿನಿಯೋಗವಾಗಿದ್ದು, ಅತಿ ಶೀಘ್ರದಲ್ಲೇ ಪುರಾತನ ದೇಗುಲವಾದ ಗೋಪಾಲಸ್ವಾಮಿ ದೇಗುಲವು ಭಕ್ತರ ಪೂಜೆ ಪುನಸ್ಕಾರಗಳನ್ನು ಪಡೆಯುವ ಹಾಗೂ ಭಕ್ತರು ಗೋಪಾಲಸ್ವಾಮಿಯ ದರ್ಶನ ಪಡೆಯುವ ಸುಯೋಗ ಹತ್ತಿರದಲ್ಲಿದೆ. ವಿಶೇಷವಾಗಿ ಈ ದೇವಾಲಯದ ಜೀರ್ಣೋದ್ಧಾರಕ್ಕಾಗಿ ಡಾಕ್ಟರ್ HM krishnamurthy ರವರು ಅರ್ಥಾತ್ ಜೇಡರಹಳ್ಳಿ ಕೃಷ್ಣಪ್ಪನವರ ಮುಖಂಡತ್ವದ ಹೋರಾಟದ ಫಲವಾಗಿಯೇ karnataka ರಾಜ್ಯ ಸರ್ಕಾರ 1 ಕೋಟಿ ಹಣವನ್ನು ಅನುದಾನವಾಗಿ ಬಿಡುಗಡೆ ಮಾಡಿತು ಎಂಬುದೇ ಹೆಮ್ಮೆಯ ವಿಚಾರವಾಗಿದೆ.
ಇಲ್ಲಿ ಕೃಷ್ಣನ ನೆಲೆಯಾಗಿರ್ಬೇಕಾದ್ರೆ ಇವರು ಮೂಲ ಪುರುಷರು ಅಂತ ಹೇಳಿ ಇಲ್ಲಿನ ಜನರ ಅಭಿಪ್ರಾಯ ಆಗಿದೆ.
ನಮ್ಮ jedralli krishnamurthy ಸಾಹೇಬರು ಬಂದು ಹುಲಿಯೂರುದುರ್ಗಕ್ಕೆ 4 ವರ್ಷಗಳ ಹಿಂದೆ ನಮ್ಮ ಹುಲಿಯೂರುದುರ್ಗಕ್ಕೆ ಭೇಟಿ ಮಾಡಿ ಅಲ್ಲಿನ ಕೋಟೆ ಕೊತ್ತಲುಗಳನ್ನೆಲ್ಲನೂ ಪರಿಶೀಲನೆ ಮಾಡಿ ನೋಡಿ ಆ ಕುರುಹುಗಳನ್ನೆಲ್ಲ ಗುರುತಿಸಿ ಇಲ್ಲಿ ಅವರು ಹೋರಾಟ ಮಾಡಿ ಆ ಹೋರಾಟದ ಪ್ರತಿಫಲವಾಗಿ ಇವತ್ತು ನಮ್ಮ ಹುಲಿಯೂರುದುರ್ಗ ಕೆಂಪೇಗೌಡಕ್ಕೆ ಪುರಾತತ್ವ ಇಲಾಖೆ ಅಡಿಯಲ್ಲಿ 1 ಕೋಟಿ ರೂಪಾಯಿ ಹಣ ಬಿಡುಗಡೆ ಮಾಡಿಸಿದರು.
ಮಹಾಲಕ್ಷ್ಮಿಯ ವಿಗ್ರಹ ಇದೆ. ದೇವಸ್ಥಾನದ ಹಳೆ ಕಂಬಗಳಿಗೆ
ಬಣ್ಣ ಹೊಡೆದಿದ್ರು, ಆಸಿಡ್ ತೆಗೆದಿದ್ದೆಲ್ಲ
ಆಸಿಡ್ ಹಾಕಿ ಎಲ್ಲವನ್ನ ತೊಳೆದು ಹೊಸ ಕಲ್ಲಿನ ಆಕಾರಕ್ಕೆ ತಂದಿದ್ದಾರೆ. ಇದರ ಇಲ್ಲಿ ದ್ವಾರ ಜಯ ವಿಠಲ, ಇದು ಜಯ, ಅದು ವಿಠಲ ಅನ್ನುವಂಥ ಎರಡು ಮೂರ್ತಿಗಳಿವೆ.
ದ್ವಾರಪಾಲಕರು ವೇಣುಗೋಪಾಲ ಸ್ವಾಮಿ ಅಂತ ಹೇಳಿ ಇದಕ್ಕೆ ಇವತ್ತು ಹೆಸರನ್ನು ಇಟ್ಟು ಇದು ಜೀರ್ಣೋದ್ಧಾರ ಆದ ನಂತರ ಇಲ್ಲಿ ಪೂಜೆ ಪ್ರಾರಂಭವನ್ನು ಮಾಡಬೇಕು ಅಂತ ಇಲ್ಲಿ ಗ್ರಾಮಸ್ಥರ ಅಭಿಪ್ರಾಯ ಇದೆ. ಸರ್ಕಾರ ಕೂಡಲೇ ಎಚ್ಚೆತ್ತುಕೊಂಡು ನೋಡಿ, ಇಂಥ ಸುಂದರವಾದ ಕಟ್ಟಡ, ಮೂರ್ತಿ, ಕಂಬಗಳ ವೈಭವ ಇವೆಲ್ಲವನ್ನು ನೋಡಿದಾಗ ಎಂಥ ಒಂದು ಸೊಗಸಾದ ಒಂದು ದೇವಸ್ಥಾನವನ್ನ ಆ ಕಾಲದಲ್ಲಿ ಕೆಂಪೇಗೌಡರ ಕಾಲದಲ್ಲಿ ಕಟ್ಟಿದ್ರು. ಈ ಮೂರ್ತಿಗಳ ಶಿಲೆಗಳನ್ನು ನೋಡಿದಾಗ ವೈಭವ ನಮ್ಮ ಕಣ್ಮುಂದೆ ಕಾಣುತ್ತೆ. ಹಾಗಾಗಿ ಆ ವೇಣುಗೋಪಾಲ ಸ್ವಾಮಿಯ ಕೃಪೆ, ತಾಯಿ ಲಕ್ಷ್ಮೀ ಕೃಪೆ ಮತ್ತು ಇಲ್ಲಿ ರಾಮಾನುಜಾಚಾರ್ಯರು ಇರುವಂತಹ ಒಂದು ಪುಣ್ಯಕ್ಷೇತ್ರ ಇದು ಮುಂದೆ ಅಭಿವೃದ್ಧಿಯಾಗಲಿ, ಬೆಳೀಲಿ.
ಗೋಪಾಲಸ್ವಾಮಿಯ ದೇವಾಲಯದ ಬಲಮಗುಲಿಗೆ ಇರುವ ಲಕ್ಷ್ಮೀ ಅಮ್ಮನವರ ದೇವಾಲಯವೂ ಕೂಡ ಪುರಾತನ ಇತಿಹಾಸ ಹೊಂದಿರುವ ದೇಗುಲವಾಗಿದ್ದು, ಲಕ್ಷ್ಮೀ ಅಮ್ಮನವರಿಗೂ ಸಹ ಕೆಂಪೇಗೌಡರ ಆಳ್ವಿಕೆಯಲ್ಲಿ ಪ್ರತಿನಿತ್ಯವೂ ಪೂಜೆ ಪುನಸ್ಕಾರಗಳು ನಡೆಯುತ್ತಿದ್ದು, ಈ ಲಕ್ಷ್ಮೀ ಅಮ್ಮನವರ ದೇವಾಲಯವು 4 ಕಲ್ಲಿನ ಕಂಬಗಳ ಆವರಣದಿಂದ ಕೂಡಿದ್ದು ಅಮ್ಮನವರ ದರ್ಶನವನ್ನ ಮಾಡಬಹುದು. ಒಟ್ಟಾರೆಯಾಗಿ ಕೆಂಪೇಗೌಡರ ಕಾಲದ ಆಳ್ವಿಕೆಯಲ್ಲಿ ಸಾಕಷ್ಟು ಸುಪ್ರಸಿದ್ಧ ದೇಗುಲವಾಗಿ ಹುಲಿಯೂರುದುರ್ಗ ಕೋಟೆಯ ಕೀರ್ತಿ ಕಳಶವಾಗಿದ್ದ ಶ್ರೀ ಗೋಪಾಲಸ್ವಾಮಿ ದೇವಾಲಯದ ಜೀರ್ಣೋದ್ಧಾರ ಕಾರ್ಯಗಳು ಪೂರ್ಣಗೊಂಡು ಭಕ್ತರ ಹಾಗೂ ಯಾತ್ರಿಗಳ ಪಾಲಿನ ಪುಣ್ಯ ಕ್ಷೇತ್ರವಾಗಿ ದರ್ಶನ ನೀಡುವಂತಾಗಲಿ ಎಂಬುದೇ Abhinava Kempegowda ವಾಹಿನಿಯ ಸಂಸ್ಥಾಪಕ ಅಧ್ಯಕ್ಷರಾದ ಸನ್ಮಾನ್ಯ ಡಾಕ್ಟರ್ HM krishnamurthy ಕೋರಿಕೆಯಾಗಿದೆ.
Kempegowda.